ಆ ಬಸವಣ್ಣನವರ ಪಾತ್ರವನ್ನ ಹಾಕೊಂಡು, ಕಿರೀಟಧಾರಿ ಬಸವಣ್ಣನವರ, ಕುದುರೆ ಸವಾರಿ ಬಸವಣ್ಣನವರ ಪಾತ್ರ ಹಾಕೊಂಡು ರಾಜ್ಯಾದ್ಯಂತ ಸ್ಪರ್ಧೆ ಇದೆ. ಅದು ರಾಜ್ಯ ಮಟ್ಟದ ಸ್ಪರ್ಧೆ. ಅದರಲ್ಲಿ ಬಂದವರಿಗೆ ಮ- ಪ್ರಥಮ ಬಹುಮಾನ ಮೂವತ್ತು ಸಾವಿರ, ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ಹಾಗೂ ತೃತೀಯ ಬಹುಮಾನ ಹತ್ತು ಸಾವಿರ. ಹೀಗೆ ಏಳು ಸ್ಪರ್ಧೆಗಳನ್ನ ನಾವು ಈ ಒಂದು ಅಭಿಯಾನದ ಅಂಗವಾಗಿ ಹಮ್ಮಿಕೊಂಡಿದ್ದೇವೆ. ಇದಲ್ಲದೇನೆ ಅವತ್ತಿನ ದಿನ ವಿಶೇಷವಾಗಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ, ಬೀದರ್ನ ಜಿಲ್ಲಾ ರಂಗಮಂದಿರ, ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ವಚನ ಸಂವಾದ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಾ ಇದೆ. ಯಾಕೆಂದ್ರೆ ವಚನದಲ್ಲಿ ಬಹಳ ದೊಡ್ಡ ತತ್ವ ಸಂದೇಶಗಳು ಅಡಗಿವೆ. ಮಕ್ಕಳಿಗೆ ಮುಂದಿನ ಬದುಕಿನಲ್ಲಿ ಅವು ಮಾರ್ಗದರ್ಶಿಯಾಗ್ಲಿ, ಅವರ ಜೀವನ ರೂಪಿಸಿಕೊಳ್ಳುವಲ್ಲಿ ಅವು ಸಹಕಾರಿಯಾಗ್ಲಿ ಅನ್ನುವಂಥ ದಿಶೆಯಲ್ಲಿ ಈ ಮಕ್ಕಳೊಂದಿಗೆ ಈ ಒಂದು ಆ, ಆ, ಸಂವಾದ ಕಾರ್ಯಕ್ರಮ ಇದೆ. ಸುಮಾರು ಒಂದು ಸಾವಿರಕ್ಕಿಂತಲೂ ಹೆಚ್ಚು ಮಕ್ಕಳು ಈಗಾಗಲೇ ಅದರಲ್ಲಿ ಆ, ಬರುವಂತ ನಮ್ಗೆ ನಿರೀಕ್ಷೆ ಇದೆ.
Uttar Karnataka News, ಇದು ಕನ್ನಡದ ಉಸಿರು.